ದೆವ್ವ ಕುಂತದ. ಇನ್ನೊಂದು ಯಾವ್ದು ಅದು ಇತ್ತಲ್ಲ ಮೊನ್ನೆ ದೇವಿ ಕುಣ್ಸ್ಯಾರ ಒಳಗ ಲೈಟಿಂಗ್ ಮಾಡ್ಲತ್ತಾರ ಪೂರ.
ಮಾಲಕ್ ನೋಡ್ಯಾರ ನಿಂಗೆ, ಯಾಕಂದ್ರೆ ಲೈಟ್ ಬಿದ್ದು ಹಿಂಗೆ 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 ಮಾಡಕ್ ಕುಂತೀನಿ ಗಪ್ಲೆ ಹಿಂಗೆ ಹಿಡ್ಕೊಂಡು ನನಗೆ ಗೊತ್ತಾಯ್ತು. ಮತ್ತೆ ಇನ್ನೊಂದು ಹುಡುಗ ಅಂದ, ರೀಲ್ಸ್ ನಿನ್ನ ಫ್ಯಾನ್
ಕಟ್ಟಿಗೆ ಮಾರ ಕಟ್ಟಿಗೆ ಅವ ನೋಡ್ರಿ. ಈಗ ಈ ಬಂಗಾರ ದುಕಾನ್ದ ಬಿ ಹೋಗ್ಯ ನೋಡ್ರಿ. ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈಗ ನೋಡ್ರಿ ಮೈ ತಕೊಂಡೆ ನಾನು, ತಕೊಂಡು ರೆಡಿ ಆಗ್ಬೇಕು. ಇವತ್ತು ಬಿ ಲೇಟ್ ಆಯಿತು, ಯಾಕಂದ್ರೆ ವಿಡಿಯೋ ಈಗ ಯೂಟ್ಯೂಬಿಗೆ ಬಿಡ್ತು ನೋಡ್ರಿ, ನಾಲ್ಕೂವರೆ ನಿಮಿಷದ ಇರ್ಬೇಕೇನು ಅದು. ಅದು ನೋಡ್ರಿ ನನ್ನ ಮನೇಲಿ ದರ್ಶನದ ಅದ ಅದು ನೋಡ್ರಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹೆಂಗೆ ಬಂದದ ಹೇಳ್ರಿ. ವಿಡಿಯೋಸ್ ಹಂಗದ. ಈಗ ಬರೀ ಊಟ ಮಾಡಮ್ರಿ, ಬಡ ಬಡ ರೆಡಿ ಆಗ್ತೀನಿ, ದುಕಾನ್ಗೆ ಹೋಗಮ್ರಿ. ಜಾನಿ ಗಾನ ಭಾರಿ ಅದ ನೋಡ್ರಿ ಇದಕ್ಕೆ.
ಸಂಜೆ ಬಿಸಿಲಿಳಿದಾಗ ನೀನೇ ಕಳುವಾದಂತೆ, ಮುಂಜಾನೆ ಮೂಡೋದು ನೀನುದಿಸಿ ಬಂದಂತೆ. ಸಂಜೆ ಬಿಸಿಲಿಳಿದಾಗ ನೀನೇ ಕಳುವಾದಂತೆ, ಚಂದಿರನಾಗುವೆ ರೆಪ್ಪೆಯ ತೆರೆದರು ಮಾಸದೆ ಬೆಳಗುವೆ. ನಿನ್ನ ಮುಖ ನೋಡುವೆ, ನೋಡಿ ನನ್ನೇ ಮರೆಯುವೆ, ಚೆಲ್ವಾ ನಿನ್ನ ತೋಳಲಿ ಹೀಗೆ
ಹೀಗೆ ಹೋಗುವೆ ಹೋಗುವೆ ಯಜಮಾನಿ.
ಹೇ ಅಲ್ಲ
ನೋಡ್ರಿ ಈಗ ಅತ್ತಗ ಅತ್ತಗ ಹೋದ್ರಲ್ಲತ್ತದ ನೋಡ್ರಿ, ಕೊಡ ಮಾರತ್ತದ.
ಆತ ಬಂದದ, ಆತ ಬಿಚ್ಕೊಂಡ್ ಹೋಗ್ಯದ ಆತ ಕಡೆಕ್. ತಿಂಡಿ ನೋಡ್ರಿ ಎಷ್ಟು ಅದೈತಂತ.
ನಿನ್ನ ಜೊತೆ ಹಾಡು.
ಇದು ಯಾಕೆ ಮಾಡ್ಕೊಂತೀನಿ ಅಂದ್ರೆ ಕೂದಲು ಸ್ಟ್ರೇಟ್ ಆಗ್ತಾವ, ಇಲ್ಕಂದ್ರೆ ಉಂಗುರು ಉಂಗುರು ಆಗ್ತಾವ. ಸ್ವಲ್ಪ ಮಾಡ್ಕೊಂಡಿ ಅಂದ್ರೆ ಆಯ್ತು, ಸ್ವಲ್ಪ ಚಲೋನ ಕಾಣ್ತದೆ ತಲೆ. ಯಾಕಂದ್ರೆ ನಾ ಎಣ್ಣೆ ಹಚ್ಚಿಗೆಲ್ಲ ತಲೆಗೆ ಪೂರಾ ಉಂಗುರ ಆಗ್ಬಿಡ್ತಾವ ಕೂದಲು. ಎಣ್ಣೆ ಹಚ್ಚಿಗೆ ಅಂದ್ರೆ ಭೀ ಪೂರಾ ಇದು ಕೆಟ್ಟೋಗ್ತಾವ. ಆ ಗರಂ ಎಷ್ಟು ಆಗ್ತದ, ಕೈನೇ ಗರಂ ಆಗ್ತದ ನೋಡ್ರಿ, ಅಷ್ಟು ಗರಂ ಆಗ್ತದೆ ಇದು. ಇದು ಸ್ವಲ್ಪ ಮಾಡ್ತೀನಿ ಅಂದ್ರೆ ಆಯ್ತು.
ನೋಡ್ರಿ ಈಗ ಕರೆಂಟ್ ಹೋಯ್ತು ನೋಡ್ರಿ ಈಗ. ಕರೆಕ್ಟ್ ಐತ್ ಮಾಡ್ಕೊಂಡಿದ್ ನಾವು. ಇನ್ನೂ ಒಂದು ಐದು ನಿಮಿಷ ಲೇಟ್ ಆಯ್ತಂದ್ರೆ ಕೂದಲ ಪೂರ ಹಿಂಗೆ ಹೋಗ್ಬೇಕಾಗ್ತದೆ. ದುಕಾನ್ ಕಚಿ ಪಿಚಿ ಮಾಡ್ಕೊಂಡು ಸ್ವಲ್ಪ ಬ್ಲಾಗ್ದಾಗ ಬಿ ದಿನ ಚಲೋ ಬಿ ಕಾಣ್ತಿದ್ಲ ನೋಡ್ರಿ. ಈಗ ಸ್ವಲ್ಪ ಇವು ಪೂರ ಸ್ಟ್ರೇಟ್ ಕಾಣ್ಲತ್ತವ. ಒಂದು ಸ್ವಲ್ಪ ಈಗ ಹೊರಗಾದ್ರ ಈಗ ಈಗ ಮಾಡ್ಕೊಂಡ್ಮೇಲೆ ಅದಕ್ಕೆ ಹೆಂಗೆ ಆಗ್ಲತ್ತವ, ಸ್ವಲ್ಪ ಮಕ್ಕಂದ್ ಬಿಡ್ತಾವ ಅಂದ್ರೆ ಸ್ವಲ್ಪ ಚಲೋ ಕೊಡ್ತಾವ, ಸ್ವಲ್ಪ ಸಣ್ಣ ಕಾಣ್ತಾವ, ಅವಾಗ ಭಾರಿ ಕಾಣ್ತಾವ. ಬರ್ರಿ ಊಟ ಮಾಡಮ್ರಿ. ಈಗ ಏನಂದ್ರ ತತ್ತಿ ಪಲ್ಯ, ಮೊಸರು, ರೊಟ್ಟಿ, ಅನ್ನ. ಬರ್ರಿ ಬಡನ ಊಟ ಮಾಡಕ್ ಬರ್ರಿ, ಲೇಟ್ ಆಯ್ತು ಟೈಮ್ ನೋಡ್ರಿ. ಈಗ ಬಂದ್ರಿ. ಟಾಟಾ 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 ಟಾಟಾ. ಟೈಮ್ ಆಯ್ತು ಮಸ್ತ್ ಇವತ್ತು. ನೋಡ್ರಿ ಈಗ ಇಲ್ಲಿ ತೊಟ್ಲ ಮಾರ್ತಾರ ನೋಡ್ರಿ ಈಗ, ಸಣ್ಣ ದೊಡ್ಡ ತೊಟ್ಲ ಇಲ್ಲಿ ಸಿಗ್ತಾವ. ಈಗ ತೊಟ್ಲಾಗ ಹಾಕ್ಲಕ್ಕ ಇರ್ತದಲ್ಲ ಮಕ್ಳಿಗೆ, ಎಲ್ಲ ಇಲ್ಲೇ ತಗೊಂಡ್ ಹೋಗ್ತಾರ ನೋಡ್ರಿ ತೊಟ್ಲಾಗ. ಇಲ್ಲಿ ನೋಡ್ರಿ ನನ್ನ ಗಾಡಿಗೆ ಏನ್ ಹಚ್ಚಾರ ಅಂದ್ರ ತಾಡ್ಪತ್ರಿ. ಗಾಡಿ ಹೊಲ್ಸಾಗಲ್ಲ. ಲಕ್ಷ್ಮಿ ಅಂತ ಸತ್ತಿರ್ತಾಳ ನೋಡ್ರಿ. ಒನ್ ಟೂ ತ್ರೀ ಟಂಡಡ ಅನ್ಗ ಇಂದಿಲ್ಲ ಸತ್ತಿರ್ತಾಳಂತ. ಅಲ್ಲಿ ನೋಡ್ರಿ ಬವಿಗ ಕಟ್ಟಿಗೆ ಕಟ್ಟಿಗೆ ಮಾರ ಕಟ್ಟಿಗೆ ಅವ. ಬರ್ರಿ ಈಗ ಊಟ ಮಾಡಮ್ರಿ. ಇವತ್ತು ಗಿರಾಕಿದ್ದು ನೋಡ್ರಿ ಚಿಕ್ಕಿದ ಇವತ್ತು ಗಿರಾಕಿ. ಊಟಕ್ಕೆ ಬನ್ನಿ ನೀವು. ಅಲ್ಲಿ ನೋಡ್ರಿ ಹೆಂಗೆ ಮಾಡ್ತೀನಿ ನನ್ನ. ಏನಾಗಿಲ್ಲ ಏನು ಇಲ್ಲ. ಹ್ಞೂ ಅದಕ್ಕೆ ಎಲ್ಲಿಗೆ ಬರ್ತ? ಯಾಕ ಯಾಕ?
ಯಾಕ ಏನು ಒತ್ತಿಟ್ಟು ಬನ್ನಿ ಮುದುಕಿಗೆ ಹೇಳಿದ್ದೆ, ಚಂದಪ್ಪ ಮಾಮನವ್ರ ಬಲ್ಲಿ ಐದು ಸಾವಿರ ರೂಪಾಯಿ ಸಂಬಂಧ ಕೊಟ್ಟಾರ.
ಹಾಂ,
ಸುಮ್ಮನೆ ಮತ್ತೆ ಆಗಲ್ಲ, ಬರೀ ಚಂದ ಕಾಣವ. ಮೊದಲು ಐದು ಸಾವಿರ ಕೊಡ ಬಂದು ಬರಕ್ಕಾಗಲ್ಲ.
ಏನಿಟ್ಟಿದಿ?
ಏನು ಹೂವ
ಮತ್ತೆ ಇನ್ನೊಂದು ಯಾವ್ದು ಅದು ಇತ್ತಲ್ಲ ಮೊನ್ನೆ.
ಅದ್ರಾಗ ಒತ್ತಿಟ್ಟಿನ ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ ಏನು ಮಾಡ್ತೀವಿ?
ಎರಡು ಸಾವಿರ ಹತ್ತು ಸಾವಿರ ಮನೆ ಮನೆಗೆ ಯಾರು ಕೊಡ್ತಾರ?
ಯಾಕ ಹತ್ತು ಸಾವಿರ ರೂಪಾಯಿ ಹೋತ ಮನೆ.
ಸಾವಿರ ರೂಪಾಯಿ. ಹಾ, ಸಂಘ ಎರಡು ಸಂಘ ಅದು ಬೀಸಿ ಅದು ಆಯ್ತು. ಆ ಕಡೆ ಇನ್ನೊಂದು ತಿಂಗಳು ಒಂದನೇ ತಾರೀಕು ಬಂದೇವು ಅಂದ್ರೆ ಆ ಕಡೆ ಅದ್ರಾಗ ಆಯ್ತು ಅಂದ್ರೆ ಆಯ್ತು ಬಿಡು. ಕಟ್ಟೋದ್ರಿಂದ ಏನಿಲ್ಲ, ಆಯ್ತು ಆ ಕಡೆ ಮತ್ತೆ ಎರಡು ಸಾವಿರ ರೂಪಾಯಿ. ಇದು ಏನು ಹೌದು, ಗಾಂಚಿ ಹೆಂಗೆ ಹೋಗ್ಬೇಕು?
ಎಲ್ಲಿ ಗಾಂಚಗ್ಗಿ ಅಲ್ಲ?
ಹೆಂಗ್ ಹೋದ್ ನೀನು? ಯಾರನ್ನ ಇವೇ ಬರ್ತಾನೆ ಏನ್ ನಿನ್ ಜೊತೆ?
ಯಾರು ಬರೋದು?
ಅಲ್ಲಿ ಮತ್ತೆ ಬಿಟ್ಟು ಬಿಡು, ಅಲ್ಲೇ ಸಂದ್ರೆಲ್ಲ ಸೂರಿ ಸಂದ್ರೆ.
ಹಾ,
ಹತ್ತು ರೂಪಾಯಿ ಸಲ
ಜನಪಣ.
ಹ್ಮ್ ಒಂದು ಮಾಸ ನಾಯಾರು ಮಾಡಿಸಿಟ್ಟು ಹೋಗ ಮದ್ ನಿಮ್ಮ ಮದ್ವೆ ನಮ್ಮ ಮದ್ವೆ ಆಗ ಒಂದ್ ಲಕ್ಷ ಆತದ. ಸುಮ್ಮನೆ ಮಾಡಿದ್ರ ಲಾಸ್ ಆಗ್ತದ, ತೆಗಿತಾರ.
ನಮ್ಮ ಅವ್ವ ಸಾಮಾನು ಒತ್ತಿಟ್ಟಿದ್ರು, ಒತ್ತಿಟ್ಟಾಳ ಅಂತ ನೋಡ್ರಿ. ಈಗ ಬಂಗಾರ ನೋಡಿದ್ರೆ ಎಷ್ಟು ಪಿರಿ ಆಗ್ಯದ. ಇವಾಗ ನಮ್ಮ ಅವ್ವ ಬಂಗಾರ ಮಾರೋದು ಒತ್ತಿಡೋದು ಮಾಡ್ತಾರ. ಅದು ಇದು ಬರ್ತೀನಿ ನೋಡ್ರಿ. ಈಗ ದೇವಿ ಕುಡ್ಸಿರ ಒಳಗ ಹೋಗಿ ಬರ್ಬೇಕಂದ್ರ ಟೈಮ್ ಇಲ್ಲ. ದೇವಿ ಫೋನ್ ಹಚ್ಚ ಮಾಲಕ. ಅದಕ್ಕೆ ಈಗ ಎಷ್ಟಾಗಿದೆ ಹೇಳ ಬಂಗಾರ ರೇಟ್? ಒಂದ್ ಲಕ್ಷ ಇಪ್ಪತ್ ಸಾವಿರ ರೂಪಾಯಿ ಆಗ್ಯದ ನೋಡ್ರಿ ಈಗ ಒಂದ್ ತೊಲಿ. ಬರೀ ಒಂದ್ ತೊಲಿ ಬಂಗಾರ ರೇಟ್ ಒಂದ್ ಲಕ್ಷ ಇಪ್ಪತ್ ಸಾವಿರ ರೂಪಾಯಿ. ಬೆಳ್ಳಿ ಅಂದ್ರ ಒಂದ್ ಲಕ್ಷ ಹದಿನೈದು ಸಾವಿರ ರೂಪಾಯಿ ಒಂದ್ ಕೆಜಿಗೆ. ಒಂದ್ ತೊಲಿಗೆ ಅಂದ್ರ ಒಂದ್ ಹದ್ನಾಲ್ಕು ನೂರು ರೂಪಾಯಿ, ಹದ್ನಾಲ್ಕು ನೂರ ಐವತ್ತೈದು ಇವತ್ತು. ಕಡಿಮೆ ಆಯ್ತು ಆಗಲ್ಲ, ಇನ್ನೂ ಜಾಸ್ತಿ ಆಗ್ತದೆ. ಈಗ ದಸರಾ ಬಂತಲ್ಲ, ಈಗ ಹಬ್ಬಕ್ಕೆ ಪೂರಾ ಜಾಸ್ತಿ ಆಗ್ತದೆ. ಎಷ್ಟು ಅಂದ್ರ ಒಂದ್ ಇಪ್ಪತ್ತೈದು ಲಕ್ಷ ತನಕ ಹೋಗ್ತದೆ. ಒಂದ್ ಇಪ್ಪತ್ತೈದು ಬಂಗಾರ, ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ. ಬರ್ರಿ, ಬಂದೆ ದುಕಾನಕ್ಕೆ. ಹಿಂದಗಡೆ ಚಾಲು ಮಾಡ್ತೀನಿ ನಮ್ಮ ಮಾಲಕನ. ನೋಡ್ರಿ, ಇಲ್ಲಿ ದೇವಿ ಕುಡಿಸ್ಯಾರೆಲ್ಲ ಡೆಕೋರೇಷನ್ ಮಾಡ್ಲತ್ತಾರ. ಇಲ್ಲಿ ಹೋಗಲ್ಲಿ ಹೊರಗ ಲೈಟಿಂಗ್ ಮಾಡ್ಲತ್ತಾರ ಪೂರ. ಇಲ್ಲಿ ನೋಡ್ರಿ, ಈಗ ಒಳಗ್ ಸೈಡ್ ಇಲ್ಲಿ ತಮ್ಮ ಮಾಲಕ ಎಲ್ಲಿಗೆ ಹೋಗ್ಯಾನ, ಅದಕ್ಕೆ ನನ್ ಕರ್ದನ್ ಕೊಡಕ. ಹುಡ್ಗ ಬರೋಲ್ನಂತ. ನೋಡ್ರಿ, ಈಗ ಈ ಬಂಗಾರ ದುಕಾನ್ದತ್ತ ಬಿ ಹೋಗ್ಯಾನ ನೋಡ್ರಿ. ಕೂನ ಇದ್ದತನ ಬರ್ತೀನಿ ಬರ್ತೀನಿ ಎರಡ್ ನಿಮಿಷ ಕೂಡ ಅಂತ ನನ್ ಮ್ಯಾಗ ಹೋಗ್ಯಾನ ಇಲ್ಲಿ. ಅದ್ರ ಸಲ ಕುಂತೀನಿ. ಈಗಿತ್ತ ಬರೋಣ.
ಆಯ್ತು, ಇಲ್ಲಿ ಇದು ಹಚ್ಚಾರ ನೋಡ್ರಿ, ಸೌಂಡ್ ಬರ್ಲತ್ತದಲ್ಲ, ದೇವಿ ಕೂಡ್ಸ್ಯಾರ ಒಳಗ. ತೋರಿಸ್ಬೇಕಂದ್ರ ಆ ಕಡೆ ಹೋಗ್ಲಿಕ್ಕೆ ಆಗವಲ್ದು, ಯಾಕಂದ್ರೆ ಗಿರಾಕಿ ಅವ ನೋಡ್ರಿ. ಹಿಂಗ್ ಖಾಲಿ ಕುಂತಿದ್ನಿ ಅಂದ್ರ ಆಗ ಈ ಕಡೆ ಬಂಗಾರದ ಕಂದವ್ರು ಕೂನೆ ಇದ್ದವ್ರು, ನಮ್ದು ನಮ್ಮ ಮಾಲಕ ಕೂನೆ ಇದ್ದವ್ರು ಕರ್ದು ಕೇಸಿಂದ ಅವರು ಹುಡುಗರು ಇರಲ್ಲ ಅವ್ರ ದುಕಾನ್ದಾಗ, ನನಗೆ ಕೂಡಿಸ್ತಾರೆ. ಅವ್ರ ಎಲ್ಲಿ ಏನು ಪಟ್ನ ಏನೊಂದು ಸ್ವಲ್ಪ ಸ್ವಲ್ಪ ಕೆಲಸ ಇತ್ತು, ಇಲ್ಲಿ ಹೊರಗೆ ಹೊಂಟೇವ್ರ ಅಂದ್ರೆ ಅವ್ರು ಬರತಕ್ಕ ನನಗೆ ಕೊಡ್ಬೇಕು. ಅಂದ್ರೆ ಗಿರಾಕಿ ಮಾಡಲ್ಲ ಅಷ್ಟೇ, ಬರತಕ್ಕ ನಾನು ಕೂಡಿಸ್ಕೊಂತೀನಿ ನೋಡ್ರಿ. ನನ್ಗೆ ಹಬ್ಬ ಹೊಡೆದ್ರ ಆಯ್ತು ನೋಡ್ರಿ. ದುಕಾನ್ ಬಂದ್ ಮಾಡಿದ್ವಿ, ಮನೆಗೆ ಹೊಂಟೀನಿ ಈಗ. ಇನ್ನು ಬಜಾರ್ದಾಗ ಇವತ್ತು ಮಂದಿ ಫುಲ್ ಆರ್ ನೋಡ್ರಿ, ಯಾಕಂದ್ರೆ ಇದು ದಸರಾ ಅದಲ್ಲ, ಹಬ್ಬ ಅದಲ್ಲ, ಅದ್ರ ಸಲ ಫುಲ್ಲು ಮಂದಿ ಇವತ್ತು. ಬರ್ರಿ ಜಲ್ದಿ ಜಲ್ದಿ ಹೋಗಂಬ್ರಿ. ದುಕಾನ್ ಅರ್ಧಕ್ಕರ್ಧ ಬಂದಾಗ್ಯಾವ ಹಂಗೆ. ಈಗ ದೇವಿ ಕುಂಟಾರ ಕುಂತಾಳಲ್ಲ, ಅದಕ್ಕೆ ಮಂತ್ರ ಹೇಳಕ್ ಕುಂತಾರ. ನಮಃ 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 ನಮಃ. ಹ್ಞೂ ಹೇಗೆ ಹೆಂಗೆ ಹಾಕ್ಯಾರ? ಕರೆಂಟ್ ಅದು ಬಂದೇ ಐತೆ ಟೈಪ್ ಒಂದೇ ಸಲ. ಪಾಪ ಜರ್ನೇಟ್ರ್ ಅಯ್ಯೋ ಅಷ್ಟು ಯೂಸ್ ಮಾಡ್ಬೇಕಲ್ಲ ಜರ್ನೇಟ್ರ್. ಕರೆಂಟ್ ಹೋಗ್ಯಾವ ನೋಡ್ರಿ ಈಗ. ಅಯ್ಯೋ ಅಪ್ಪೋ, ಈಗ ನಮ್ಮ ಮನೆ ಕಡೆಗೂ ಹೋಗಿ ಹೋಗಿದ್ವಿ ಅಂದ್ರ ಆಯ್ತು ಶಿವಾಯ ನಮಃ. ಯಾಕಂದ್ರ ಐಫೋನ್ದಾಗ ಈಗ ಪೂರಾ ಎಷ್ಟು ಬ್ಯಾಟ್ರಿ ಫುಲ್ಲು ಆದ ಈಗ ಐದು ಒಂಬತ್ತು ಹತ್ತು ಪರ್ಸೆಂಟ್ ಅದ ಅಷ್ಟೇ. ನಮ್ಮ ಮನೆ ಕಡೆ ಆ ಲೈನ್, ನಮ್ಮ ಮನೆ ಕಡೆ ಲೈನ್ ಹೋಗಿರ್ಬಾರ್ದು, ಈ ಕಡೆ ಹೋದ್ರೂ ನಡೀತದೆ. ಈ ಕಡೆ ಬೇರೆ ಲೈನ್, ನಮ್ಮ ಮನೆ ಕಡೆಗೆ ಬೇರೆ ಲೈನ್. ಏನು ಕರೆಂಟ್ ಹೋಗ್ಯಾವ ಪೂರ. ಅವನು ಇಲ್ಲಿ ಕತ್ಲ, ಇಲ್ಲಿ ಕತ್ಲ. ನನ್ನ ಮುಖಕ್ಕೆ ಎಡ್ರಿ ಬ್ಯಾಟ್ರಿ ಹಾಕಿ ನೋಡ್ರಿ ಇಲ್ಲಿ ನೋಡ್ರಿ. ಈಗ ಈ ಬ್ಯಾಟ್ರಿ ಇದು ಫೋನಿಂದ, ಯಾಕಂದ್ರೆ ಇದು ಮುಂದೆ ಹಾಕಿನಿ, ಮುಂದೆ ಕತ್ಲು ಅದಲ್ಲ, ನನ್ಗೆ ಐಫೋನ್ದು ಹಾಕಿನಿ. ಕಚ್ಚ ಬೀಸ್ ರೂಪಾಯಿ ಬೋಲ್ಕರ್ ಜಾನತ್ತು ಫುಲ್. ಇವತ್ತು ಯಾಕೆ ಲೇಟ್ ಆಯ್ತು ಮುಚ್ಚಕಂದ್ರೆ, ಅವು ಲಾಸ್ಟಿಗೆ ಲೈಟ್ ಬಂದ್ ಟೀಚರ್ ಬಂದ್ ಮಾಡ್ಲತ್ತಿದ್ವಿ ಫಸ್ಟಿಗೆ. ಮತ್ತೆ ಒಂದು ಗಿರಾಕಿ ಬಂತು, ಅದು ಲೇಡೀಸ್ ಇತ್ತು. ಆಯ್ತು, ಮತ್ತೆ ಟೀಚರ್ ತೆಗೆದು ಏನೋ ಕೊಟ್ಟು ಏನು ಮತ್ತೆ ಆಯ್ತು. ಇನ್ನೂ ಒಬ್ಬ ಒಂದು ಹುಡುಗರು ಬಂದರು. ಅವ್ರು ಏನು ಮಾಡ್ಯಾರ ಅಂದ್ರೆ ಸರಿ ಹೇಳ್ತೀನಿ ನೋಡ್ರಿ ಈಗ. ಅವ್ರು ಏನು ಮಾಡಿದ್ರು ಅಂದ್ರೆ, ಅವ್ರು ಏನು ಮಾಡಕ್ಕೆ ಕುಂತಾರ ಅಂದ್ರೆ, ಆಯ್ತು ವೀಡಿಯೋ ಮಾಡಕ್ಕೆ ಕುಂತ ಬಂದಾರ. ಅದು ರಿಂಗ್ ಬೇಕಾಗಿತ್ತು, ಲೇಡೀಸ್ ರಿಂಗ್ ಕೊಡು ಅಂತಂದ್ರು. ಮೂವರು ಬಂದಾರ, ಹುಡುಗಿ ಹುಡುಗರು ಬಂದ್ರ ನನ್ನವರಿಗೆ ಅವ್ರಾರ. ಆಯ್ತು ರಿಂಗ್ ಕೊಡು ಅಂದ್ರು. ಅವ್ರು ಬಾ ಗಾಡಿ ಮ್ಯಾಗ ಇಳಿಯೋ ಮುಂದಾಗೆ ಕೂನ್ ಹಿಡಿದಾರೆ, ನನ್ಗೆ ವೀಡಿಯೋ ಮಾಡ್ತೀನಿ ಅಂದ. ಆಯ್ತು ನಿಂತು ಎಲ್ಲ ಕಾಲು ಪ್ಯಾಂಟ್ ಮ್ಯಾಗ ಇಳಿಸಿಂದ್ರೆ ಎಲ್ಲ ತಾಗಿಳಿಸಿ ಬಂದ ಕೇಸಿಂದ ಒಂದು ತೊಲಿ ಅರ್ಧ ತೊಲಿ ಕೇಳಿ ಕಿಸಿಂದ ಕೊಡ್ಲತ್ತಿದೆ. ಇನ್ನೊಬ್ಬತ್ತ ಏನು ಮಾಡ್ಬೇಕು ಹುಡುಗ, ಆಯ್ತು ಮೊಬೈಲ್ ಚಾಲ ಹಿಡಿದು ಬಿಟ್ಟ. ನಿಂಗೆ ಕ್ಯಾ ಹಿಂಗ ಅದು ಏನು ಸ್ನ್ಯಾಪ್ ಚಾಟ್ ಸ್ನ್ಯಾಪ್ ಚಾಟ್ದಾಗ ಹಾಕ್ತಾರೆ ನೋಡ್ರಿ, ಇದು ಏನಂತೀವಿ ಸ್ಟೋರಿ ಹಾಕಲ್ಲ ಸ್ನ್ಯಾಪ್ಚಾಟ್ದಾಗ, ಅದು ಓಪನ್ ಮಾಡಿದ್ನಿ ಏನು ಮಾಡಿನ ಗೊತ್ತಿಲ್ಲ. ಅದು ಲೈಟ್ ಚಾಲ, ಅದು ಬ್ಯಾಕ್ ಕ್ಯಾಮ್ರದ್ದು. ನನಗೆ ರೆಕಾರ್ಡ್ ಮಾಡಕ್ಕೆ ಕುಂತಾನ, ಹಿಂಗೆ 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 ಹಿಡ್ದಾನ, ಕ್ಯಾಮ್ರಾ ಚಾಲ್ ಮಾಡಿ ಹಿಂಗೆ ಹಿಂಗೆ ಹಿಡಿಯಕ್ಕೆ ಕುಂತಾನ. ಹಿಡಿಯೋದು ನೋಡಿ ನನಗೆ ಗೊತ್ತಾಯ್ತು. ನಾ ಆ ಕ್ಯಾಮ್ರಾ ಕಡೆಗೆ ನೋಡಲ್ಲ, ಮತ್ತೆ ಮಾಲಕ್ ಮಾಲಕ್ ನೋಡ್ಯಲ್ಲ ಹಿಂಗೆ, ಯಾಕಂದ್ರೆ ಲೈಟ್ ಬಿದ್ದು ಹಿಂಗೆ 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 ಮಾಡಕ್ಕೆ ಕುಂತಾನ ಗಪ್ಲೆ ಹಿಂಗೆ ಹಿಡ್ಕೊಂಡು, ನನಗೆ ಗೊತ್ತಾಯ್ತು. ಮತ್ತೆ ಇನ್ನೊಂದು ಹುಡುಗ ಅಂದ, ರೀಲ್ಸ್ ನಿನ್ನ ಫ್ಯಾನ್ ಅಂತಂದ. ನನಗೆ ಗೊತ್ತಾಯ್ತು. ನಾ ಸುಮ್ಮನೆ ನಕ್ಕೆ ಅವ್ರಿಗೆ, ಮತ್ತೆ ಅಲ್ಲಿಗೆ ಸುಮ್ಮನೆ ಅದ ನಕ್ಕ ಅಂತ ಆದ್ರು ಲಾಸ್ಟಿಗೆ. ನಾ ಭೀ ನಕ್ಕೆ ಸುಮ್ಮನೆ ಸ್ಮೈಲ್ ಮಾಡಿದೆ. ಲಾಸ್ಟಿಗೆ ಹೋದ್ರು ಪಾಪ. ಅಂದ್ರೆ ಭಾರಿ ಖುಷಿ ಆಗ್ತದೆ ನೋಡ್ರಿ ಹಿಂಗೆ ಬಂದ ಕೇಸಿಂದ ಹಿಂಗೆ ದುಕಾನ್ದಾಗ ಕಂಡು ಹಿಡಿತಾರಲ್ಲ, ಈಗ ಬಂದ ಕೇಸಿಂದ ವೀಡಿಯೋ ಮಾಡೋದು ಅದು ಮಾಡೋದು ಅಂತ ಹೇಳ್ತಾರಲ್ಲ, ಖುಷಿ ಆಗ್ತದ, ಚಲೋ ಅನ್ನಿಸ್ತದ. ಒಬ್ಬೊಬ್ರು ಅಂಜುತ್ತಾರೆ, ಮಾತಾಡಲ್ಲ. ಯಾಕಂದ್ರೆ ಹಿಂಗೆ ನಾ ಬಂಗಾರ ದುಕಾನ್ದಾಗ ಇರ್ ನಾ ಬಂಗಾರ ದುಕಾನ್ದಾಗ ಇರ್ತೀನಿ, ಅದ್ರಾಗ ಅದ್ರಾಗ ಮತ್ತೆ ಹಿಂಗೆ ಮಾತಾಡ್ಬೇಕಂದ್ರೆ ಅಂಜುತ್ತಾರೆ. ಏ ದೊಡ್ಡ ಅಧಿಕಾರಪ್ಪ ಆಯ್ತಾ, ದೊಡ್ಡ ಫಾಲೋವರ್ಸಾರ, ಜಾಸ್ತಿ ರಿಚ್ ಇರ್ತಾರ, ಅದಿರ್ತಾರ, ನಮಗೇನು ಮಾತಾಡ್ತಿರಿಲ್ಲ ಅಂತ ಹೇಳ್ತಾರೆ ನೋಡ್ರಿ. ಯಾರಾದ್ರೂ ಇಲ್ಲಿ ಅದು ರಿಯಾಲಿಟಿ ಏನಂತ ಗೊತ್ತಿಲ್ಲ, ನನ್ನ ಬಗ್ಗೆ ಏನೋ ಗೊತ್ತಿಲ್ಲ. ಒಬ್ಬೊಬ್ರು ಹಂಗೆ ತಿಳ್ಕೊಂಡಿರ್ತಾರೆ. ಈಗ ಗೊತ್ತಿರ್ಲಾರ್ದವ್ರು ಈಗ ಗೊತ್ತಿರ್ಲಾರ್ದವ್ರು ನಾ ದೊಡ್ಡ ಶ್ರೀಮಂತ ಹಂಗೆ ತಿಳ್ಕೊಂಡಿರ್ತಾರೆ. ಅದ್ರ ರಿಯಾಲಿಟಿ ಈಗ ಯೂಟ್ಯೂಬ್ ಯಾರು ನೋಡ್ತಾರೆ, ಡೈಲಿ ಬ್ಲಾಗ್ ಅವ್ರಿಗಷ್ಟೇ ಗೊತ್ತಿರ್ತದೆ ನಾ ಹೆಂಗೀನಿ ಅಂತ, ನಮ್ದು ಹೆಂಗದ, ಹೆಂಗೆ ನಾ ಏನು ಕೆಲಸ ಮಾಡ್ತೀನಿ, ಹೆಂಗಿಲ್ಲ, ವೀಡಿಯೋ ಹೆಂಗೆ ಮಾಡ್ತೀನಿ ಅಂತ. ಯೂಟ್ಯೂಬ್ ಬ್ಲಾಗ್ ಯಾರು ಮಾಡ್ತಾರೆ, ದಿನ ಯಾರು ನೋಡ್ತಾರೆ, ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರ್ತದೆ ನೋಡ್ರಿ. ಅವ್ರು ಹಂಗೆ ತಿಳ್ಕೊಂಡ್ರೆ ಅವ್ರದ್ದು ತಪ್ಪಿಲ್ಲ ಅದು. ಅವ್ರಿಗೆ ಭೀ ಒಂದ್ಸಲ ಯೂಟ್ಯೂಬ್ ಬ್ಲಾಗ್ ನನ್ನ ಬ್ಲಾಗ್ ನೋಡ್ಬೇಕು ದಿನ, ಅವಾಗ ಅವ್ರಿಗೆ ಭೀ ಗೊತ್ತಾಗ್ತದೆ. ಬೇರೆ ದುಕಾನ್ದಾಗ ಬಿಡಲ್ಲ ಹಿಂಗೆ ವೀಡಿಯೋ ಮಾಡೋದು. ಇದು ವೀಡಿಯೋ ರೆಕಾರ್ಡ್ ಮಾಡ್ತಾರೆ ನೋಡಿ ಬಂಗಾರ ದುಕಾನ್ದಾಗ, ಬೇರೆಯವ್ರಿಗೆ ಬಿಡಲ್ಲ. ಈಗ ನಾ ಏನಂತ ಯಾರನ್ನ ಫೋಟೋ ತಕ್ಕಂತಾರ ಬಂಗಾರ ದುಕಾನ್ ಬಲ್ಲಿ ನಿಂತು ಒಳಗೆ ನಿಂತ ಅಂದ್ರೆ ಭೀ ಏನನ್ನಲ್ಲ ನಮ್ಮಲಕ್ಕ, ಯಾಕಂದ್ರೆ ಗೊತ್ತಿದ್ದೆ ಅದು. ಈಗ ಬೇರೆಯವ್ರು ಅಂದ್ರೆ ನಡೆಯಲ್ಲ. ನಾನು ಭೀ ವೀಡಿಯೋ ಮಾಡ್ತೀನಿ ಅಂದ್ರೆ ಭೀ ಏನನ್ನಲ್ಲ ಒಂದು, ಯಾಕಂದ್ರೆ ನಾನು ಈಗ ಚಲೋದೇ ಮಾಡ್ತೀವಲ್ಲ, ಒಳ್ಳೇದು ಮಾಡ್ತೀವಿ, ಅದ್ರ ಸಲುವಾಗಿ ಯಾರು ಏನನ್ನಲ್ಲ ಜಾಸ್ತಿ. ಕಳ್ಳ ನೋಡ್ಗ. ಹ್ಞೂ ಭವಿನ ಅಲ್ಲೊಂದು ದೇವ, ಇಲ್ಲೊಂದು ದೇವ, ಇಲ್ಲೊಂದು ದೇವ, ಇಲ್ಲಿ ಒಂದು ಅಡ್ಕೆ ಅಂತ ನೋಡ್ರಿ. ಈ ಆಟ ತಕೊ ಒಂದು ದೆವ್ವ ಕುಂತದ, ದೆವ್ವ ಕುಂತದ, ದೆವ್ವ ಕುಂತದ. ಐ ಬರಲ್ಲ ಬರಲ್ಲ ಅಂತಂದ್ರೆ ನೋಡ್ರಿ ಅವ್ರು. ಇಲ್ಲಿ ನೋಡ್ರಿ, ಈಗ ದೇವಿ ಗುಡ್ಡಕ್ಕೆ ಲೈಟ್ ಹಾಕ್ಯಾರ ನೋಡ್ರಿ, ಅಲ್ಲಿ ಕಾಣ್ತದ ನೋಡ್ರಿ. ಈಗ ಅದು ಅಲ್ಲಿ ಗುಡ್ಡ ಅದ್ ನೋಡ್ರಿ, ಅವತ್ತು ದಾರಿ ತೋರಿಸಿದ್ನಲ್ಲ ಆ ಗುಡ್ಡ ನೋಡ್ರಿ, ಇಲ್ಲಿಗೆ ಹೆಂಗೆ ಕಾಣ್ತದ. ಈಗ ಮಾತಾಡ್ಕೊಂಡ್ ಬಂದ್ನಲ್ಲ, ಏನು ಹೆಂಗ ಅನ್ಸದಂದ್ರ ನಡ್ಕಂತ ಬಂದಂಗೆ ಆಗಿಲ್ಲ. ಆರಾಮ್ನ ಎಲ್ಲಿ ಎ ಸಿ ರೂಮ್ದಾಗ ಕಾರ್ನ್ಯಾಗ್ಲಿಂತ ಆರಾಮ್ ಏರೋಪ್ಲೇನ್ದಾಗ ಹೋಗಿ ಕುಂತಂಗ ಹಂಗ ಹಂಗ ಅನ್ಸಿದ್.
ಯಾಕಂದ್ರೆ ಈಗ ಬ್ಲಾಗ್ದಾಗ ಮಾತಾಡ್ಲತ್ತಿರ್ತೀವಲ್ಲ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ಒಟ್ಟು ಏನೇನೋ ಮಾತಾಡ್ತಾ ಇರ್ತೀವಿ, ಏನೇನೋ ತೋರಿಸ್ತಾ ಇರ್ತೀವಿ. ನಮ್ಗೆ ನಮಗೆ ಗುಂಗಿರಲ್ಲ ನಾವು ಎಲ್ಲಿಗೆ ಹೊಂಟೀವಿ ಎಲ್ಲಿಗೆ ದಾರಿ ಅಷ್ಟೇ ಗೊತ್ತಿರ್ತದೆ. ಆದ್ರೆ ಅಲ್ಲಿ ನಾವು ಮನಸ್ಸೆಲ್ಲ ಈಗ ಮೊಬೈಲ್ದಾಗ ಇರ್ತದೆ, ಬಾಡಿ ಅಷ್ಟೇ ಹಿಂಗೆ ನಿಂತಿರ್ತದೆ ರೋಡಿಗೆ ನಡ್ಕೊಂತ ಬರಲಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದು ನೋಡ್ರಿ ಈಗ ಟಮಟೆ ಟಮಟೆ ನೀನು ಟಮಟೆ ಆದಂಗೆ ಆಡ್ಗಿ ನೀವು ಡುಮ್ಮ ಡುಮ್ಮ ಡುಮ್ಮಿ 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 ಹೆಣ್ಮಗಳ. ಟಾಟಾ ಎಲ್ರಿಗೂ ಶುಭರಾತ್ರಿ. ಮತ್ತೆ ನಾಳೆಗೆ ಸಿಗ್ತೀನಿ ಹೊಸ್ದಾಗಿ. ಅಲ್ಲಿ ಕಂದು ಕಟ್ಟ ಕಟ್ಟಿ ಹ್ಞೂ ಕಳೆ ಬಂದ ನೋಡ್ರಿ. ಕಳ ಟಾಟಾ ಯಾವ
ಟಾಟಾ ಟಾಟಾ ಟಾಟಾ
ಟಾಟಾ. ಮತ್ತೆ ಸಿಗ್ತೀನಿ ನಾಳೆ. ಅಲ್ಲಿ ಕಂದು ಟಾಟ ಬಾ. ಏನಂತವು
ನಮ್ಮ ಅವ್ವ ಕರ್ರಿ ಅಂತ
ಈ ತಾನೇ ಕರ್ರಗಳ.
ಸಾಕು ಹಚ್ಕೋತೀವಿ.